Kannada ಚಿತ್ರಗಳು ಇತ್ತೀಚೆಗೆ ಚಿತ್ರಮಂದಿರದಲ್ಲಿ ಓಡ್ತಿಲ್ಲ ಎನ್ನುವ ಮಾತಿಗೆ ಕಿಚ್ಚ ಸರಿಯಾಗಿ ಪಂಚಿಂಗ್ ಡೈಲಾಗ್ ಕೊಟ್ಟಿದ್ದಾರೆ. ಕನ್ನಡ ಚಿತ್ರರಂಗ ಎನ್ನುವುದು ಆಲದ ಮರ ಇದ್ದಂತೆ, ಅದು ಎಂದಿಗೂ ಒಣಗದು. ನಮ್ಮ ಕನ್ನಡಿಗರಿಗೆ ಕನ್ನಡ ಸಿನಿಮಾ ನೋಡಿ ನೋಡಿ ಅಂತ ಹೇಳುವ ಅವಶ್ಯಕತೆ ಇಲ್ಲ. ಸಿನಿಮಾ ಚೆನ್ನಾಗಿದ್ರೆ ಗೆದ್ದೇ ಗೆಲ್ಲಿಸ್ತಾರೆ. ಪೆಪೆ ಸಿನಿಮಾ ಟೀಸರ್ ನೋಡಿ ನಾನೇ ಚಪ್ಪಾಳೆ ಹೊಡೆದಿದ್ದೇನೆ, ಅಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ ಅಂತ ಪೆಪೆ ಸಿನಿಮಾ ಬಗ್ಗೆ ಕಿಚ್ಚ ಪ್ರಶಂಸೆ ವ್ಯಕ್ತಪಡಿಸಿದ್ರು. ಇತ್ತ ರಾಕಿ ಭಾಯ್ ಯಶ್ ಈಗಾಗಲೇ ಟಾಕ್ಸಿಕ್ ಸಿನಿಮಾ ಶೂಟಿಂಗ್ ನಲ್ಲಿ ಬ್ಯುಸಿ ಇರುವುದು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಇದರ ನಡುವೆ ಶಿವಣ್ಣ ಅವರ 131ನೇ ಸಿನಿಮಾ Bangalore ಇನಲ್ಲಿ ಶೂಟಿಂಗ್ ನಡೆಯುತ್ತಿರುವ ಸಂದರ್ಭದಲ್ಲಿ ರಾಕಿ ಭಾಯ್ ಯಶ್ ಸರ್ಪ್ರೈಸ್ ವಿಸಿಟ್ ಕೊಟ್ಟಿದ್ದಾರೆ. ಶಿವಣ್ಣ ಅವರ ಶೂಟಿಂಗ್ ಸ್ಪಾಟ್ಗೆ ಬಂದು ರಾಕಿ ಭಾಯ್ ಯಶ್ ಅವರು ಶಿವಣ್ಣ ಅವರನ್ನು ಮೀಟ್ ಮಾಡಿ ಪರಸ್ಪರ ಅಪ್ಪುಗೆ ಮೂಲಕ ಸಂತೋಷವನ್ನು ಹಂಚಿಕೊಂಡಿದ್ದಾರೆ. ಇದೀಗ ಈ ವಿಡಿಯೋ ಎಲ್ಲೆಡೆ ವೈರಲ್ ಆಗ್ತಿದೆ, ಅಭಿಮಾನಿಗಳಲ್ಲಿ ಸಂತಸ ಮೂಡಿಸಿದೆ. ಅಂದಾಗೆ ಆ ವಿಡಿಯೋದ ತುಣುಕು ಇಲ್ಲಿದೆ ನೋಡಿ.
TV12 Kannada, ಇದು ಕನ್ನಡಿಗರ ಧ್ವನಿ.